ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my kitchen. ಇವತ್ತು ನಮ್ಮ ಕಿಚನಲ್ಲಿ ಆಗ್ತಾ ಇದೆ ಸ್ಪೆಷಲ್, ಅದೇ ಮೊಟ್ಟೆ ಚಪಾತಿ ಸ್ಪೆಷಲ್. ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ 2.5 ಹಿಟ್ಟಿಂದ ಆರಾಮಾಗಿ 10ರಿಂದ 12 ಚಪಾತಿ ನಾವು ಮಾಡ್ಕೊಳ್ಬೋದು. ನಾನು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, ಹಾಗೂ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೊಬೋದು. ತುಪ್ಪ ನಾನು ಇದು ಒಂದೇ ಸ್ಪೂನ್ ಹಾಕ್ಕೊಳ್ತಾ ಇರೋದು, ಮತ್ತು ಎಲ್ಲೂ ನಾನು ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ನೀವು ಬೇಕಾದರೆ ಎಣ್ಣೆನೇ ಯೂಸ್ ಮಾಡ್ಕೊಬೋದು. ಈಗ ನಾನು ಉಪ್ಪು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಕಲಿಸ್ಬೇಕಾದ್ರೂ ಅಷ್ಟೇ ಹಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇರಬೇಕು. ಒಂದೇ ಸತಿ ಜಾಸ್ತಿ ನೀರು ಹಾಕಿದ್ರೆ ಐದರ್ ನೀರು ಜಾಸ್ತಿ ಆಗೋಗ್ಬಿಡುತ್ತೆ, ಇಲ್ಲಾಂದರೆ ಹಿಟ್ಟು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಸೊ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಬೇಕು. ನಾನಿಲ್ಲಿ ಸ್ವಲ್ಪ ಉಗುರು ಬೆಚ್ಚಿರೋ ಮಾಡ್ಕೊಂಡಿದ್ದೀನಿ ನೀರನ್ನ. ಸೊ ಆವಾಗ ಚಪಾತಿ ಇನ್ನೂ ಸಾಫ್ಟ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು, ನಮ್ಮ ಡೋ ಆಲ್ಮೋಸ್ಟ್ ಇಲ್ಲಿ ರೆಡಿ ಆಗಿದೆ. ಇದನ್ನು ನಾನೊಂದು 15 to 20 minutes cover ಮಾಡಿಕೊಂಡು ಒಂದು ಪ್ಲೇಟ್ ಇದ್ಮೇಲೆ ಕವರ್ ಮಾಡಿಕೊಂಡು ಇಡ್ತೀನಿ. ಅಲ್ಲಿ ಗಂಟ ನಮ್ಮದು ಮೊಟ್ಟೆಗೆ ಏನೇನು ಬೇಕು, ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನು ರೆಡಿ ಮಾಡ್ಕೊಳ್ಳೋಣ. ಮೊಟ್ಟೆಗೆ ನಮಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ನಾರ್ಮಲಾಗಿ ನಾವು ಆಮ್ಲೆಟ್ ಹೇಗೆ ಮಾಡ್ಕೊತೀವಿ ಸೇಮ್ ಅಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು. ಸೊ ನಾನಿಲ್ಲಿ 1 ಕಪ್ಪಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಅರ್ಶಿನ ಪುಡಿ, 1 ಸ್ಪೂನು ಪೆಪ್ಪರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನಿಲ್ಲಿ 4 ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಲಾಸ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಉಪ್ಪನ್ನ ಸ್ವಲ್ಪ ನೋಡ್ಕೊಳ್ಳಿ, ಉಪ್ಪು ಕರೆಕ್ಟಾಗಿರಬೇಕು. ಒಂಚೂರು ಸ್ಲೈಟಾಗಿ ಟೇಸ್ಟ್ ಮಾಡಿ ನೋಡಿ, ಉಪ್ಪು ಅಕಸ್ಮಾತ್ ಏನಾದರೂ ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಕಲಿಸ್ಕೊಬೋದು. ಸೊ ಇದೆಲ್ಲ ಮಾಡ್ಕೊಳ್ಳಿಕ್ಕೆ ನಮಗೆ ಒಂದು 15ರಿಂದ 20 ನಿಮಿಷ ಆಗುತ್ತೆ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆಲ್ಲ. ಅಷ್ಟರಲ್ಲಿ ನಮ್ಮದು ಡೋ ಕೂಡ ಇಲ್ಲಿ ರೆಡಿಯಾಗಿದೆ ನೋಡಿ. ಒಂದು 15 ನಿಮಿಷ ಆಗಿದೆ ಇದು, 15ರಿಂದ 20 ನಿಮಿಷ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ನಾನಿಲ್ಲಿ ಬೆಳ್ಳಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟ್ ಆಗಿದೆ. ಈಗ ನಾವು ಚಪಾತಿನ ಲಟ್ನೆ ಮಾಡ್ಬೋದು. ಬಟ್ ಅದು ಮಾಡೋಕ್ಕಿಂತ ಮುಂಚೆ ನಾನು ಇಲ್ಲೊಂದು ಸಿಲಿಂಡ್ರಿಕಲ್ ಶೇಪಲ್ಲಿ ಇದನ್ನು ಚೆನ್ನಾಗಿ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ತೀನಿ ನೋಡಿ. ಈ ಥರ ಮಾಡಿ ಆಗ ಉಂಡೆ ಮಾಡ್ಕೊಳ್ಲಿಕ್ಕೂ ನಮಗೆ ಈಸಿ ಆಗುತ್ತೆ. 10ರಿಂದ 12 ಚಪಾತಿ ಆರಾಮಾಗಿ ಮಾಡ್ಕೊಬೋದು. ತುಂಬ ದಪ್ಪ ದಪ್ಪ ಉಂಡೆ ಮಾಡಿದ್ರೆ ಇನ್ನೂ 5ರಿಂದ 6 ಚಪಾತಿ ಆಗುತ್ತೆ. ಮೀಡಿಯಮ್ ಸೈಜ್ ಉಂಡೆ ಮಾಡಿಕೊಂಡ್ರೆ 10ರಿಂದ 12 ಚಪಾತಿ ಆರಾಮಾಗಿ ಆಗುತ್ತೆ.
ಈಗ ನಾನು ಚಪಾತಿ ನಾರ್ಮಲಾಗಿ ಎಲ್ಲರೂ ಹೇಗೆ ಚಪಾತಿ ಮಾಡ್ತಾರೆ, ಈ ಚಪಾತಿನೂ ಹಾಗೆ ನಾರ್ಮಲಾಗಿ ಫಸ್ಟ್ ಮಾಡ್ಕೊಬೇಕು. ಮೊದಲೇದಾಗಿ ಉಂಡೆನ ಸ್ವಲ್ಪ ಫ್ಲ್ಯಾಟ್ ಮಾಡಿಕೊಂಡು ಎರಡು ಸೈಡೂ ಹಿಟ್ಟು ಹಾಕ್ಬಿಟ್ಟು ಆಮೇಲೆ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಲಟ್ಟಿಸ್ಕೊಬೇಕು. ಯೂಶ್ವಲಿ ಎಗ್ ಚಪಾತಿ ಅಂತ ಅಂದಿದ ತಕ್ಷಣ ನೀವೆಲ್ಲ ಅನ್ಕೊಬೋದು, ಓಕೆ ಎಗ್ ಸ್ಟಫಿಂಗ್ ಆ ಥರ ಏನಾದರೂ ಇರುತ್ತೆ ಅಂತ. ಬಟ್ ಇದರಲ್ಲಿ ಎಗ್ ಸ್ಟಫಿಂಗ್ ಎಲ್ಲ ಏನೂ ಮಾಡಲಿಕ್ಕಿಲ್ಲ. ಎಗ್ ಸ್ಟಫಿಂಗ್ ಅಂದರೆ ನಾವು ಮೊದಲೇ ಎಗ್ನ ನಾವು ಫ್ರೈ ಮಾಡಿಕೊಂಡು ನಂತರ ಮಾಡ್ಕೊಳ್ಳೋದಿರುತ್ತೆ. ಬಟ್ ಇದು ಹಸಿ ಎಗ್ನೇ ನಾವು ಚಪಾತಿಗೆ ಹಾಕ್ಕೊಂಡು ನಾರ್ಮಲಾಗಿ ಒಂದು ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಇದಕ್ಕೇನು ಸೈಡ್ಸ್ ಎಲ್ಲ ನಿಮ್ಗೆ ಏನಾದರೂ ಬೇಕು ಆ ಥರ ಏನೂ ಇರೋದೇ ಇಲ್ಲ. ಮೊಟ್ಟೆ ಇದ್ಮೇಲೆ ಆಬ್ವಿಯಸ್ಲಿ ನಮಗೆ ಸೈಡ್ ಏನು ಬೇಕು. ಒಂದು ಓವಲ್ ಶೇಪ್ಗೆ ಚಪಾತಿನ ಇಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ತುಪ್ಪ ಹಾಕ್ಕೊಳ್ತಾ ಇಲ್ಲ, ಮೇಯ್ನ್ಲಿ because ನಾವು ಮೊಟ್ಟೆ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಮೊಟ್ಟೆಗೆ ತುಪ್ಪ ಹಾಕ್ಕೊಳ್ಳೋದು ಇಷ್ಟ ಆಗಲ್ಲ. ಸೊ ನಾನು ಅದಕ್ಕೋಸ್ಕರ ನಾನು ತುಪ್ಪ ಹಾಕ್ತಾಯಿಲ್ಲ. ನೀವು ತುಪ್ಪ ಬೇಕಂದರೆ ನೀವು ಹಾಕ್ಕೊಬೋದು, ಒಬ್ಬೊಬ್ರು ಅವ್ರವ್ರ ಚಾಯ್ಸ್. ಬಟ್ ನಾನು ಎಣ್ಣೆ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈಗ ನೋಡಿ, ನಾನು ಫಸ್ಟ್ ಒಂದು ಲೇಯರ್ಗೆ ಎಣ್ಣೆ ಹಾಕ್ಕೊಂಡಾದಮೇಲೆ ಮತ್ತೆ ನಾನು ಸೆಕೆಂಡ್ ಲೇಯರ್ಗೆ ಇಲ್ಲೂ ಎಣ್ಣೆ ಹಾಕ್ಕೊಂಡು ಎರಡು ಸೈಡು ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಹಿಟ್ಟು ಹಾಕ್ಕೊಬೇಕು. ಹಾಗೆ ಲಟ್ನೆ ಮಾಡಬೇಡಿ, ಹಾಗೆ ಲಟ್ನೆ ಮಾಡಿದ್ರೆ ಫುಲ್ ಹಿಟ್ಟೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಈ ಥರ ನೀವು ಏನೂ ಇಲ್ಲದೇನೂ ಪ್ಲೇನ್ ಚಪಾತಿನೂ ಮಾಡ್ಕೊಬೋದು. ಸೊ ಇದು ಲೇಯರ್ ಲೇಯರಾಗಿ ಚೆನ್ನಾಗಿರುತ್ತೆ, ಒಂಥರ ಪರೋಟ ಥರ. ಮೈದಾ ಹಾಕ್ಬಿಟ್ಟೆ ನಾವು ಪರೋಟ ಮಾಡಬೇಕಂತ ಇಲ್ಲ, ಚಪಾತಿ ಹಿಟ್ಟಲ್ಲಿ ಕೂಡ ಈ ಥರ ಲೇಯರ್ ಲೇಯರ್ ಮಾಡ್ಬೋದು. ಈ ಥರ ನೋಡಿ ಚೆನ್ನಾಗಿ ಲಟ್ನೆ ಮಾಡ್ಕೊಬೇಕು. ಈಗ ನಾನಿಲ್ಲಿ ತವಾ ಕಾಯ್ಲಿಕ್ಕೆ ಇಟ್ಟಿದ್ದೆ. ಈಗ ಎರಡೂ ಸೈಡು ಫಸ್ಟು ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನೀವು ಇಲ್ಲೂ ಅಷ್ಟೇ ಬೇಕಾದ್ರೆ ನೀವು ತುಪ್ಪ ಬೇಕಾದ್ರೆ ತುಪ್ಪ ಹಾಕ್ಕೊಬೋದು, ಆಪ್ಷನಲ್, ನಿಮ್ಮ ಚಾಯ್ಸ್, ನಿಮ್ಗೆ ಏನು ಹಾಕಬೇಕೋ ಹಾಗೆ ಮಾಡ್ಬೋದು. ಈಗ ನೋಡಿ, ಒಂದು ಸೈಡ್ ಸ್ವಲ್ಪ ಎಣ್ಣೆ ಹಾಕಿ ಒಂಚೂರಲ್ಲಿ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದಾಗ ನಾನು ಈ ಕಡೆ ಟರ್ನ್ ಮಾಡಿಕೊಂಡು ಮತ್ತೆ ನಾನು ಇಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಎಗ್ ಆಮ್ಲೆಟ್ಗೆ ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಎಲ್ಲನೂ, ಅದನ್ನು ಒಂದು ಸೈಡ್ ಈ ಚಪಾತಿಗೆ ಎಲ್ಲ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ. ಇದರಲ್ಲೂ ಅಷ್ಟೇ, ನಿಮ್ಗೆ ಯಾರಿಗಾದ್ರೂ ಈರುಳ್ಳಿ ಬೇಡ ಆ ಥರ ಎಲ್ಲ ನಿಮ್ಗೆ ಅನಿಸಿದ್ರೆ ಒಂದು ಸತಿ ನೀವು ಚಪಾತಿನ ಲಟ್ಟಿಸ್ಕೊಂಡು ಇಟ್ಕೊಂಡಿರ್ತೀರಲ್ಲ, ಸೊ ಅದನ್ನು ನೀವು ಒಂದು ಕಪ್ಪಿಗೆ, ದೊಡ್ಡ ಕಪ್ಪಿಗೆ ಹಾಕ್ಬಿಟ್ಟು ಜಸ್ಟ್ ನೀವು ಅದನ್ನು ಡಿಪ್ ಮಾಡ್ಕೊಂಡು ಕೂಡ ನೀವು ಫ್ರೈ ಮಾಡ್ಕೊಬೋದು. ಸೊ ಅದು ಒಂಥರ ಚೆನ್ನಾಗಿರುತ್ತೆ, ಟ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹಾಕಿರೋದ್ರಿಂದ ಸ್ಪೆಷಲಿ ಇಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ, ಯಾಕಂದರೆ ಹಸಿ ಹಸಿ ಈರುಳ್ಳಿ ಇರುತ್ತಲ್ಲ ಇಲ್ಲಾಂದರೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಸೇಮ್ ಆಮ್ಲೆಟ್ ಥರನೇ ಆಯಿತು. ಈಗ ನಮಗೆ ಇದಕ್ಕೆ ಸೈಡಿಗೆ ಏನೂ ಬೇಡ, ನಾವು ಜಸ್ಟ್ ಇದನ್ನು ರೋಲ್ ಮಾಡ್ಕೊಂಡು ಹಾಗೆ ತಿಂದ್ರೂ ಎಗ್ ಆಮ್ಲೆಟ್ ಆಗೋಗ್ಬಿಡುತ್ತೆ.
ಈಗ ನಮ್ಮದು ರೆಸಿಪಿ ರೆಡಿ ಟು ಸರ್ವ್. ಬಿಸಿ ಬಿಸಿ ತಿನ್ನಿ, ಬಿಸಿ ಬಿಸಿ ಸರ್ವ್ ಮಾಡಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. Thank you for watching my video. See in the next video. Till then, tata, bye, take care.